ತಾವು ಎಷ್ಟು ಖರ್ಚು ಮಾಡಿರ್ಬೋದು ಸರ್ ಈ ವಿಚಾರವಾಗಿ?
ಅಂದರೆ ಸರ್, ಅರ್ಥ ಆಗಿಲ್ಲ, ಸಾರಿ.
ಎಷ್ಟು ಎಷ್ಟು ಹಣ ಖರ್ಚಾಗಿರ್ಬೋದು ಇಲ್ಲಿವರೆಗೂ ನಿಮ್ಮ ಇವರ ಒಡನಾಟದಿಂದ?
ಒಂದು ಅಂದಾಜು ಒಂದು ಒಂದು two two and half crores ಆಗಿರ್ಬೋದು ಸರ್. ಪ್ರಾಪರ್ಟಿ, ಕಾರ್ ಬಿಟ್ಟು ಕಾಲ್ ಮೂರುವರೆ ಕೋಟಿ ಆಗಿರ್ಬೋದು.
ಮೂರುವರೆ ಕೋಟಿ.
ಆ ವಸ್ತುಗಳು ಮತ್ತೆ ಕೊಟ್ಟಿರೋದು ಇವಾಗ್ಲೂ ಅವ್ರ ಅವ್ರ ಜೊತೆಗೆ ಇದೆಯಾ?
ಕಾರ್ ಒಂದು ನನ್ನ ಹತ್ರ ಇದೆ ಮೇಡಮ್.
ಓಕೆ.
ಬಟ್ ಅವ್ರು ನಿನ್ನೆ ನಮ್ಮಲ್ಲಿ ಮಾತಾಡೋದು ಹೇಳಿದ್ರು, ಈವನ್ ಸೀರೆ ಕೂಡ ವಾಪಸ್ ಕೊಟ್ಟಿದ್ದೀನಿ ಎಲ್ಲ ಒಂದ್ ಸಣ್ಣ ವಸ್ತು.
ಅವ್ರದ್ದು ರೆಗ್ಯುಲರ್ ಡೈಲಾಗ್ ಮೇಡಮ್. ಇವತ್ತಿನ ದಿನ ನನಗೆ ಇವತ್ತು ಬಂದಿರೋ ಮಾಹಿತಿ ಇನ್ನೊಂದು ಬಿಚ್ಚಿಕ್ಬೇಕು ಅಂದರೆ ಬಿಚ್ಚಿಕ್ತೀನಿ. ಇದೇ ಥರ ಇನ್ನೊಬ್ರಿಗೆ ಮಾಡಿದ್ದಾರೆ. ಈ ಈ ಮೀಡಿಯಾನಲ್ಲಿ ಎಲ್ಲ ಬರ್ತಾ ಇರೋದು ನೋಡಿ ಅವ್ರು ನನ್ನನ್ನು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಒಬ್ಬರಲ್ಲ, ಮೂರು ಜನ. ಮೂರು ಜನ, three people have tried to contact me, but I am not entertaining because I don't need to. ನನ್ನ ಉದ್ದೇಶ ಇಲ್ಲ. ಯಾಕಂದರೆ ನಾನು ಎಷ್ಟು ಡೀಪಾಗಿ ಹೋಗ್ತೀನಿ ಇದರಲ್ಲಿ, ಅಷ್ಟು ಮರ್ಯಾದೆ ನಂದು ಹೋಗುತ್ತೆ, ಅಷ್ಟು ಮರ್ಯಾದೆ ನಾನು ಕಳ್ಕೊಂತೀನಿ.
ಏನ್ ಹೇಳ್ತಾರೆ ಸರ್ ಮೂರು ಜನ?
ಅದೇ ಸೇಮ್, ಒಬ್ಬರ ಹತ್ರ ಎಂಬತ್ತು ಲಕ್ಷ ಇಸ್ಕೊಂಡಿದ್ದಾರೆ, same drama, modus operandi is the same. Tablet ತಿಂತೀನಿ, ಹ್ಯಾಂಗ್ ಮಾಡ್ಕೊಂತೀನಿ, ಸೂಸೈಡ್ ಮಾಡ್ಕೊಂತೀನಿ, ಟ್ಯಾಬ್ಲೆಟ್ ತಿಂದ್ಬಿಟ್ಟಿದ್ದೀನಿ. Same modus operandi is the same everywhere. So suicide is nothing but a weapon. Suicide ಮಾಡ್ಕೊಳ್ಳೋರು ಯಾರೂ ವಿಡಿಯೋಗ್ರಫಿ ಮಾಡಿ ಸೂಸೈಡ್ ಮಾಡ್ಕೊಂತೀನಿ ಅಂತ ಹೇಳಲ್ಲ.
ಏನೇ ಕೇಳ್ತಾರಂತೆ ಸರ್ ಹತ್ರ?
ದುಡ್ಡು ಕೊಡೋಕ್ಕಾಗಲ್ವಲ್ಲ ವಾಪಸ್. ಏನಾದ್ರು ಕೇಳಿದ್ರೆ ಅದೇ ಬೆಸ್ಟ್ ವೆಪನ್ ಅಲ್ವಾ?
ಅಂದ್ರೆ
That's the best weapon ಅಲ್ವಾ? ಸಿಂಪತಿ. ಸೂಸೈಡ್ ಮಾಡ್ಕೊಂತೀನಿ ಅಂದಿದ ತಕ್ಷಣ ಸಿಂಪತಿ.
ಸರ್ ಸರ್ ಒಂದ್ ನಿಮಿಷ, ನಿಮ್ಮ ವೀಕ್ನೆಸ್ ನೋಡಿ ಏನೋ ಟಾರ್ಚರ್ ಕೊಡ್ತೀರಾ ಅಂತ ಅನ್ಸುತ್ತಾ ನಿಮ್ಗೆ? ನೀವು ಇಷ್ಟು ನೀವು ಮಾತು ಕೇಳಿದಾಗ ನಮ್ಗೆ ಅನ್ಸ್ತಾ ಇರೋದು ಅದೊಂದು ತಲೆ ಓಡ್ತಾ ಇದೆ.
ಸರ್, ನನ್
ನಿಮ್ಮ ವೀಕ್ನೆಸ್ ಅವ್ರು ಪ್ಲಸ್ ಆಗ್ತಿದ್ಯಾ ಅಂತ
ಚೆಕ್ ಚೆಕ್ ನನ್ನ ವೀಕ್ನೆಸ್ ಏನಿದೆ ಸರ್?
ಹೇಳಿ. ಯಾಕಂದ್ರೆ ಇಷ್ಟು ಎಮೋಷನಲ್ ಹೇಳ್ತಿರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಅದು ಟಾರ್ಚರ್ ಮಾಡೋದು ಇಂಟೆನ್ಷನ್ ಇದೆಯಾ ಅಂತ ನಿಮ್ಗೆ ಅನ್ಸುತ್ತಾ?
ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ sir. It has been a very very surprising act for me, and ನಾನು ಮೋಸ್ಟ್ ಆಫ್ the time ಈ ನಡುವೆ, ಎಸ್ಪೆಷಲಿ ಆಫ್ ಲೇಟ್, ನಾನು ಮೋಸ್ಟ್ ಆಫ್ the time ಇಂಡಿಯಾನಲ್ಲೇ ಇರಲ್ಲ. Several projects, several other projects are happening across across the world, in fact. So most of the time ಒಂದು ಒಂದು ಇಂಡಿಯಾನಲ್ಲಿ ಒಂದು ಹತ್ತು ದಿನ ಇದ್ರೆ ಒಂದು ಇಪ್ಪತ್ತು ದಿನ ಅಬ್ರಾಡಲ್ಲಿ ಇರ್ತೀನಿ. So I I don't know what her motive is, and I really don't understand what she's up to ಅಂತ.
ಏನ್ ಸ್ಟೆಪ್ ತಗೋಬೇಕು ಮುಂದೆ ನೆಕ್ಸ್ಟ್?
ಸರ್, ಈಗ ಹೊಸ ವಿಚಾರ ನೀವು ಹೇಳಿದ್ರಿ ಮೂರು ಜನ ಅಂತ ಹೇಳಿ.
ಸರ್, ಈಗ ಮೂರ್ ಜನ ಅಂತ ಅದು ತುಂಬಾ ಗಂಭೀರ.
ಇದು ತುಂಬಾ ದೊಡ್ಡ ಗಂಭೀರ ಆರೋಪ. ಮುಂದೆ ಪೊಲೀಸರು ಯಾರ ಆ ಮೂರು ಜನ ಅಂತ ನಿಮ್ಮ ಹತ್ರ ಕೇಳಿದ್ರೆ ಅದಕ್ಕೆ
ಅವರೇ ಬರ್ತಾರೆ ಇರಿ ಮೇಡಮ್, ಇಷ್ಟಲ್ಲ.
ಅಲ್ಲ ಮ-
ಯಾರು ಸರ್ ಇಷ್ಟೆಲ್ಲ ಹೇಳಿದ್ಮೇಲೆ ಅವ್ರು ಯಾರು ಮೂರು ಜನ ಅಂತ ಹೇಳ್ಬೋದು?
ಇಲ್ಲ, ಪಾಪ ಒಬ್ಬರಿಗೆ ಎಂಗೇಜ್ಮೆಂಟ್ ಆಗಿದೆಯಂತೆ, ಅವ್ರ ಹೆಸರು ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಹೆಸರು ಬೇಡ. ಅಂದ್ರೆ ಅವ್ ಮೂರ್ ಜನ ಅಂದ್ರೆ ಯಾವ ರೀತಿ ಸರ್? ಇದೇ ತರ ರಿಲೇಶನ್ಶಿಪ್ ಅಥವಾ ಸಾಲವಾಗಿ ದುಡ್ಡು ತಗೊಂಡಿದಾರ?
ಯಾವ ರೀತಿಯ ಸಂಬಂಧ ಅವ್ರ ಜೊತೆ ಅಂತ ಹೇಳಿ.
ಸೇಮ್ ಸೇಮ್, ಇದೇ ತರ ರಿಲೇಶನ್ಶಿಪ್ ಅಲ್ಲಿ ಇರ್ತೀನಿ, ಮದುವೆ ಆಗ್ತೀನಿ, ಸೇಮ್ ಕತೆ, same modus operandi, same suicide sympathy, same suicide drama.
ಸಾಲವಾಗ?
Sir, ಅವ್ರ ಇಂಡಸ್ಟ್ರಿಯವರ, ಉದ್ಯಮಿಗಳ, ಏನು ಅಂತ ಸರ್?
ಒಬ್ರು ಪಾಪ ಯು ಎಸ್ ಎ ಅಲ್ಲಿದ್ದಾರೆ. ನನ್ನ ಯು ಎಸ್ ಎ ಇಂದ ಕಾಂಟ್ಯಾಕ್ಟ್ ಮಾಡಿದ್ರು ನನ್ನನ್ನು ಅವರು. ಇನ್ನೊಬ್ರು ಇಲ್ಲೇ ನಮ್ಮ ಲೋಕಲಲ್ಲೇ.
ಅವ್ರು ಪ್ರೆಸ್ ಮೀಟಿಗೆ ಬರ್ತಾರೆ ಬಿಡಿ ಸರ್.
ಸರ್, ನಿಮ್ಮ ಫರ್ದರ್ ಸ್ಟೆಪ್ಸ್ ಏನಿರುತ್ತೆ ಸರ್?
ಸರ್, ನನ್ನ ನನ್ನ ಉದ್ದೇಶ ಏನು ಅಂದರೆ ಸರ್, ನನ್ನ ನನಗೆ I have no intention of troubling anyone. ನನಗೆ ಫಸ್ಟ್ ಆಫ್ ಆಲ್ ಅಷ್ಟು ಪೇಷನ್ಸು ಇಲ್ಲ, ಟೈಮು ಇಲ್ಲ, and I don't want waste my time on some something stupid like this. ನನ್ನ ಉದ್ದೇಶ ಏನಂದರೆ, ನನ್ನನ್ನು ದಯವಿಟ್ಟು ದೂರ ಇಟ್ಬಿಡು. ನಾನಂತೂ ನಿನ್ನನ್ನು ದೂರ ಇಟ್ಟಿದ್ದೀನಿ. ನೀನೊಂದು ಮುಗಿದೋಗಿರೋ ಕತೆ ನನ್ನ ಜೀವನದಲ್ಲಿ. ತಿರ್ಗಾ ತಿರ್ಗಾ ನನ್ನನ್ನು ಕೆಣಕಬೇಡ ನನ್ನ ಹತ್ರ. I don't know what to say. I don't want to be a part of this this whole process. It's very embarrassing for me. Plus, maybe ನಿನಗೆ ಫೇಮು ನೇಮು ಬರ್ತಾ ಇರ್ಬೋದು ಇದರಲ್ಲಿ, ಬಟ್ ನನಗೆ ಈ ಥರ ಫೇಮು ನೇಮು ಬೇಡ. I have made enough and more for myself, and I have an empire to establish more now, and I don't want to demolish my empire.
Ready sir, ಇನ್ನೂ ನಿಮಗೆ ಅವ್ರ ಮೇಲೆ ಸಾಫ್ಟ್ ಕಾರ್ನರ್ ಇದೆಯಾ? ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ಹಂಗ ಅನ್ಸುತ್ತೆ.
ಸರ್, ನಿಮ್ ಜೊತೆ ಅವ್ರು ಕಾಂಪ್ರಮೈಸ್ ರೆಡಿ ಇದ್ರೆ ಮತ್ತೆ ಕಾಂಪ್ರಮೈಸ್ ಮಾಡ್ಕೋತೀರಾ?
ಸಾಷ್ಟಾಂಗ ನಮಸ್ಕಾರ ಸರ್. ನಮ್ಮನ್ನು ಬಿಟ್ಬಿಟ್ರೆ ಫಸ್ಟ್ ನಾವು ಹೋಗ್ಬಿಡ್ತೀವಿ ಮನೆಗೆ. ಸಾಫ್ಟ್ ಕಾರ್ನರ್ ಅದನ್ನೇನು ಇಲ್ಲ sir. It is just that we all are dignified people and we have to have the decorum of ensuring that we respect women ಅಷ್ಟೇ. ಅದು ಬಿಟ್ಟರೆ there is nothing else. And I think ನನ್ನ ಪ್ರಕಾರ I been been brought up in a family with lot of women, so ಒಂದು ಹೆಂಗ್ಸ್ನ ಹೆಂಗೆ ಟ್ರೀಟ್ ಮಾಡಬೇಕು ಅಂತ ನನಗೆ ಗೊತ್ತು, ನಾನು ನೋಡಿದ್ದೀನಿ.
dignified ಅಂದ್ರೆ ನಿಮಗೂ ಕೂಡ ಕೂಡ ಮದುವೆ ಆಗಿದೆ, ಮತ್ತೆ ಯಾಕೆ ಬೇಕಿತ್ತು
So there is no soft corner to anything. The only thing is I don't want to be a part of this process. It's a very embarrassing affair, like I said again and again, I'm saying it.
Sir? ನೀವೊಂದು ವರ್ಡ್ ಮೆನ್ಷನ್ ಮಾಡಿದ್ರಿ.